ನಾನು ವಿಚಾರ ಮಾಡಿದ್ದೆ, ಮದುವೆ ಆದ್ಮೇಲೆ ನನ್ನ ಹೆಂಡತಿ ಕಡೆ ನನಗೆ ತಿನ್ನಕ್ಕೆ ಏನೇನು ಬೇಕು ಅದನ್ನು ಮಾಡಿಸ್ಕೊಂಡು ತಿಂದು ಆರಾಮ್ ಇರ್ಬೇಕಂತ ಹೇಳಿ. ಆದ್ರೆ ನನ್ನ ಹೆಂಡತಿದು ವಿಚಾರ ಅದೈತಿ.
ರೀ, ಇವತ್ತು ನನಗೆ ಬಜ್ಜಿ ಮಾಡ್ಕೊಡ್ರಿ ತಿನ್ನಾಕ.
ಹಾಂ, ಮಾಡ್ತೇನೆ. ಎಷ್ಟು ಮ್ಯಾಚ್ ಹಾಕೋ ನೋಡಿ ವಿಚಾರ.
ರೀ, ನಿನ್ನೆ ರಾತ್ರಿ ಕನಸ್ನ್ಯಾಗ ನೀವು ನನಗೊಂದು ಬಂಗಾರದ ನೆಕ್ಲೆಸ್ ಮಾಡಿಸ್ಕೊಟ್ಟಿದ್ರಿ.
ಒಂದು ಕೆಲಸ ಮಾಡ.
ಹ್ಞೂ.
ಇವತ್ತು ಕನಸ್ನ್ಯಾಗ ಅದನ್ನ ಹಾಕೊಂಬಿಡ.
ಹಂಗ್ಯಾಕೆ ತಿರುಗುಟ್ಕೊಂಡು ನೋಡಾಕತ್ತೀರಿ?
ನಿನ್ನ ಮುಖ ನೋಡಿದ್ರೆ ಎಷ್ಟು ಇನ್ನೋಸೆಂಟ್ ಕಾಣ್ತೀವಿ, ಆದ್ರೆ.
ಹಂಗ್ಯಾಕೆ ತಿರುಗು ರೀ? ಅಚಾನಕ್ ದೇವ್ರು ಕಣ್ ಮುಂದೆ ಬಂದ್ರೆ ಏನು ಮಾಡೋದು?
ಮೊದಲು ಕನ್ಫರ್ಮ್ ಮಾಡೋಕೆ ಹೋಗ್ಬೇಕು, ದೇವರು ನಮ್ಮ ಮುಂದೆ ಬಂದಾನೋ ಅಥವಾ ನಾವು ದೇವ್ರ ಮುಂದೆ ಹೋಗ್ಯಾವೋ.
ಗ್ಯಾರಂಟಿ ಯೋಜನೆ ಪರಿಶೀಲನೆ ಲೇ.
ಏನ್ರಿ?
ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿನಗೆ ತಿಂಗಳಿಗೆ 2000 ರೂಪಾಯಿ ಬರ್ತಿತ್ತಲ್ಲ?
ಈಗಲೂ ಬರ್ತಾ ಇತ್ತಲ್ಲ.
RCC ಮನೆ ಇರೋರ್ಗೆ ಆ 2000 ರೂಪಾಯಿನ ನಿಲ್ಲಿಸಬೇಕು ಅಂತ ಸರ್ಕಾರದಲ್ಲಿ ಚರ್ಚೆ ನಡೀತಾ ಐತೆ.
ಹೌದಾ? ಹಾಗಾದ್ರೆ RCC ಮೇಲೆ ಶೆಡ್ ಹಾಕ್ಬಿಡೋಣವಾ?
ಕೆಲಸ ಇಲ್ಲ, ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲ ಆಡೋಣ ಬಾ.
ಏ ಈಕಿನ, ನಿಮ್ ಚಿಗವನ್ ಮನಿಗ್ ಹೋಗಿ ಬರ್ನು ನಡಿ.
ಖರೇನಾ?
ಹ್ಮ್, ಹುಡುಗರ್ನು ತಯಾರ್ ಮಾಡ, ಎಲ್ಲಾರು ಕೂಡಿ ಹೋಗಿ ಬರ್ನು.
ಅದೇನ್ ಬಗ್ಗೆ ನಮ್ ಚಿಗೌನ್ ಮ್ಯಾಗ ಅಷ್ಟ್ ಪ್ರೀತಿ ಬಂದೈತ್ ನಿಮಗ?
ಅಲ್ಲ, ಹೋಗುದು ಬರುದು ಮಾಡ್ಕೋತ ಇದ್ರ ಸಂಬಂಧಗಳು ಉಳಿತಾವ, ಇಲ್ಲಂದ್ರ ಸಂಬಂಧಗಳು ಹಾಳಾಗಿ ಹೊಕ್ಕಾವ. ಅದು ಅಲ್ದ ನಿಮ್ ಚಿಗವ್ವ ಹುಡುಗರ್ ಕೈಯಾಗ 500-500 ರೂಪಾಯಿ ಕೊಡ್ತಾಳ. ಮೂರ್ ಹುಡುಗರಂದ್ರ 1500 ರೂಪಾಯಿ ಆತ. ಇನ್ನ ಹೋಗು ಬರೋ ಖರ್ಚ 100 ರೂಪಾಯಿ, ಮತ್ತ ಅವ್ರ ಮನಿಗ್ ಸ್ವೀಟ 200 ರೂಪಾಯಿ, 300 ರೂಪಾಯಿ ತೆಗದ್ರು 1200 ರೂಪಾಯಿ ಉಳಿತಾವ. ಭಾರಿ ವ್ಯವಸ್ಥೆ ಆಕೇತ್ ನೋಡ.
ರೀ, ಬಾಜು ಮನಿ ಈಕಿ ವಾರ ತನ್ನ ಗಂಡನ ಜೋಡಿ ಹೊರಗೆ ಹೊಕ್ಕಾಳ, ನೀವು ಕರ್ಕೊಂಡು ಹೋಗಂಗಿಲ್ಲ.
ನಾನು ಒಂದು ನಾಲ್ಕೈದು ಸಲ ಕೇಳಿದ್ನೆ, ಒಟ್ಟ ಒಲ್ಲೆ ಅಂತಾಳಕಿ ನನ್ನ ಜೋಡಿ. ಪಾಪ, ಏನು ಪ್ರಾಬ್ಲಮ್ ಐತೋ ಏನು.